ನಾನು ಅದಕ್ಕೆ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಕೆಲವು ವಿಚಾರಗಳನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತಾ ಇದ್ದೆ ಯಾಕಂದರೆ ಅಶೋಕ್ ಅವರು ನಾನು ಅವರು ಭಾಷಣ ಮಾಡುವಾಗ ಪೂರ್ಣ ಕೂತಿದ್ದೆ ಪೂರ್ಣ ಕೇಳಿದೆ ಪ್ರಾರಂಭ ಮಾಡಿದ ಕೊನೆಯವರೆಗೂ ಕೂಡ ಕೇಳಿದೆ ಮತ್ತೆ ನಾನು ಒಂದೇ ಒಂದು ರಿಯಾಕ್ಷನ್ನು ಕೂಡ ಮಾಡಲಿಲ್ಲ ನೀವು ನಾಲ್ಕನೇ ತಾರೀಖಿನಿಂದಲೇ ನಿಮ್ಮ ಭಾಷಣ ನೋಡಿದ ಮೇಲೆ ನಾಲ್ಕನೇ ತಾರೀಕಿನಿಂದ ತಯಾರಾಗಿದ್ದೀರಿ ಅಂತ ಅನಿಸುತ್ತೆ ಯಾಕೆ ಅವ್ರು ಯಾಕೆ ಏನಾಗ್ತಾ ಇದೆಯಾ ಸುನೀಲ್ ನಾಲ್ಕನೇ ತಾರೀಕಿನಿಂದ ತಯಾರಾಗಿತ್ತು ಈ ಆಮೇಲೆ ಸುರೇಶ್ ಕುಮಾರ್ ಅವರು ಮಾತನಾಡಿದ್ರು ಅವರು ಒಳ್ಳೆ ಮಾತುಗಾರರು ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಈ ಶೇಕ್ಸ್ಪಿಯರ್ ನಾಟಕ ನೋಡಿದ್ದೀರ ಶೇಕ್ಸ್ಪಿಯರು ಅವ್ರ ನಾಟಕದಲ್ಲಿ ಮಾರ್ಕ್ ಆಂಟೋನಿ ಅಂತ ಬರ್ತಾರೆ ಸೀಜರ್ಸ್ ನಾಟಕದಲ್ಲಿ ಮಾರ್ಕ್ ಆಂಟೋನಿ ಅಂತ ಬರ್ತಾರೆ ಅವರು ಭಾಷಣದ ಮೂಲಕನೇ ದಂಗೆಗಳ ರೀತಿಯಲ್ಲಿ ಭಾಷಣ ಮಾಡ್ತಾರೆ ಒಳ್ಳೆ ಮಾತುಗಾರರು ಇವರು ಕೂಡ ಆಂಟೋನಿ ಅವರು ಮಾರ್ಕ್ ಆಂಟೋನಿ ಶೇಕ್ಸ್ಪಿಯರ್ ನಾಟ್ಯದಲ್ಲಿ ಮಾರ್ಕ್ ಆಂಟೋನಿ ಆ ಥರ ಅವರು ಕೂಡ ಮಾತಾಡಿದ್ದಾರೆ ಕೃಷ್ಣಪ್ಪನವರು ಕೂಡ ಅವರೆಲ್ಲೋ ಇಲ್ಲ ಅವರು ಕೃಷ್ಣಪ್ಪನವರು ಕೂಡ ಮಾತಾಡಿದ್ದಾರೆ 예수님의 uh, 이으로기도